Agni, forever on fire.
ಮೈಸೂರಿನ ಕಾಮಾಕ್ಷಿ ಆಸ್ಪತ್ರೆಗೆ ನಟ darshan ಭೇಟಿ ಕೊಟ್ಟಿದ್ದಾರೆ. ಬೆನ್ನು ನೋವು ತೀವ್ರವಾಗಿ ಕಾಡ್ತಾ ಇದೆ, ಹೀಗಾಗಿ ಅವರಿಗೆ ವಿಶ್ರಾಂತಿಗೆ ವೈದ್ಯರು ಸೂಚಿಸಿದ್ರು. ಆದರೂ ಈ ಮಧ್ಯೆ ಬೆನ್ನು ನೋವು ಕಾಣಿಸಿಕೊಂಡ ಪರಿಣಾಮ ಆಸ್ಪತ್ರೆಗೆ ಬರಬೇಕಾಯಿತು. ಮೈಸೂರಿನಲ್ಲಿಯೇ ಬೀಡು ಬಿಟ್ಟಿದ್ದಾರೆ. ಮೈಸೂರಿನಲ್ಲಿ ವಿಶ್ರಾಂತಿಯಲ್ಲಿ ಇದ್ದಾರೆ darshan. ಮೈಸೂರಿನ ಫಾರ್ಮ್ ಹೌಸ್ನಲ್ಲಿ ಬಹಳ ಪೀಸ್ಫುಲ್ ಆಗಿರೋಣ, ನೆಮ್ಮದಿಯಿಂದ ಇರೋಣ ಅಂತ ಹೇಳಿ ಸೆರೆವಾಸದ ಬಳಿಕ ಇದ್ದಾರೆ. ಹೆಚ್ಚು ಓಡಾಡಬಾರ್ದು, ಹೆಚ್ಚು ಹೊತ್ತು ನಿಲ್ಲಬಾರ್ದು ಅಂತ ಹೇಳಿ ಸಲಹೆ ಕೊಟ್ಟಿದ್ದಾರೆ. ಬಿ ಪಿ ಶುಗರ್ ತಪಾಸಣೆ ಜೊತೆಗೆ ಎಕ್ಸ್ರೇ ಕೂಡ ಮಾಡಿದ್ದಾರೆ ವೈದ್ಯರು. ಮತ್ತೆ ನೋವು ಕಾಣಿಸ್ಕೊಂಡ್ರೆ ಆಸ್ಪತ್ರೆಗೆ ಬರಬೇಕು ಅಂತ ಹೇಳಿದ್ದಾರೆ. ನೋವು ನಿವಾರಣೆಗಾಗಿ ಕೆಲವಷ್ಟು ಔಷಧೋಪಚಾರ ಆಗಿದೆ. ಹೇಳಿರುವ ವೈದ್ಯರು ಔಷಧೋಪಚಾರವನ್ನು ಕೊಟ್ಟಿದ್ದಾರೆ. ಆದರೆ ಶಸ್ತ್ರಚಿಕಿತ್ಸೆ ಬಗ್ಗೆ ಯಾವುದೇ ತೀರ್ಮಾನವನ್ನು ತೆಗೆದುಕೊಂಡಿಲ್ಲ. ಈ ಬಗ್ಗೆ ವೈದ್ಯರಿಂದಲೂ ಕೂಡ ಯಾವುದೇ ಮಾಹಿತಿ ಇಲ್ಲ. ಗಮನಿಸ್ತಾ ಇದ್ದೀವಿ, ಮೈಸೂರಿನ ಕಾಮಾಕ್ಷಿ ಆಸ್ಪತ್ರೆಗೆ ನಟ darshan ಬಂದಿದ್ದಾರೆ. ಕಾಲಿನ ನೋವು ತೀವ್ರತರವಾಗಿ ಅವರಿಗೆ ಬಾಧಿಸ್ತಾ ಇದೆ ಅನ್ನೋದು ಅವರ ಭಾಷೆಯಲ್ಲಿ ಅವರನ್ನು ನೋಡಿದ್ರೆ ಗೊತ್ತಾಗುತ್ತೆ. ಹೇಳಿ ಕೇಳಿ darshan ಹೀಗೆ ಸಡನ್ ಆಗಿ ಎಂಟ್ರಿ ಕೊಟ್ಟ ತಕ್ಷಣ ಅತಿ ಹೆಚ್ಚಿನ ಜನ ಅಲ್ಲಿ ಜಮಾವಣೆಗೊಂಡಿದ್ದರು. ಅತಿ ಹೆಚ್ಚು ಸಂಖ್ಯೆಯಲ್ಲಿ ಜನ darshan ಅವರನ್ನು ನೋಡಲಿಕ್ಕೆ ಮುಗಿಬಿದ್ದಿದ್ರು. darshan ಆಸ್ಪತ್ರೆಗೆ ಬರ್ತಾರೆ ಎನ್ನುವ ಯಾವುದೇ ಸುಳಿವು ಕೂಡ ಇರಲಿಲ್ಲ. ಬಟ್ ಯಾವಾಗ darshan ಬಂದ ಬಳಿಕ ಅನೇಕ ಜನ ಅಲ್ಲಿ ಜಮಾವಣೆಗೊಳ್ಳಕ್ಕೆ ಶುರು ಮಾಡಿದ್ರು. ಅಲ್ಲಿನ ಜನರೇ ಈ ವಿಡಿಯೋಗಳನ್ನು ಮಾಡ್ಕೊಂಡಿದ್ದಾರೆ. ಕುಂಟ್ತಾ ಬಂದಿದ್ದಾರೆ. ಎಡಗಾಲು ತೀವ್ರತರವಾಗಿ ನೋಡಿ, ಮೊದಲು ಕೂಡ ಬಳ್ಳಾರಿ ಜಿಲ್ಲೆಯಲ್ಲಿದ್ದಾಗಲೂ ಕೂಡ ಅವರು ನಡೆದುಕೊಂಡು ಬರುವಾಗ ಎಡಗಾಲನ್ನು ನಿಧಾನಕ್ಕೆ ನಿಧಾನಕ್ಕೆ ಹೆಜ್ಜೆ ಇಟ್ಟು ಬರ್ತಾಯಿದ್ರು. ಈಗಲೂ ಕೂಡ ಅದೇ ರೀತಿ ಕಾಣಿಸ್ತಾ ಇದೆ. ಎಡಗಾಲ ಎಡಗಾಲಿನ ಸಮಸ್ಯೆ ಅವರಿಗೆ ತೀವ್ರತರವಾಗಿ ಬಾಧಿಸ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಆಸ್ಪತ್ರೆಗೆ ಬಂದಿದ್ದಾರೆ, ಚಿಕಿತ್ಸೆಯನ್ನು ಪಡೆದುಕೊಂಡಿದ್ದಾರೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಪುನೀತ್ ನೀಡ್ತಾರೆ. ಪುನೀತ್, ಇದು ಸಡನ್ ಎಂಟ್ರಿ, ಸಡನ್ ಭೇಟಿ ಅಂತ ಕಾಣಿಸುತ್ತೆ. ಯಾವ ಯಾವುದೇ ಪೂರ್ವ ಮುನ್ಸೂಚನೆ ಇರಲಿಲ್ಲ ಅಭಿಮಾನಿಗಳಿಗೆ, ಹೀಗಾಗಿ ಸುಲಭವಾಗಿ ಬಂದು ಹೋಗ್ಲಿಕ್ಕೆ ಸಾಧ್ಯವಾಗಿದೆ. ಏನು ಅವರ ಟ್ರೀಟ್ಮೆಂಟ್ ವಿಚಾರದಲ್ಲಿ ಏನೆಲ್ಲ ಅಪ್ಡೇಟ್ ಸಿಗ್ತಾ ಇದೆ ಪುನೀತ್?
ಹೌದು ದಶರಥ್, ಈಗ ಮೈಸೂರಿನಲ್ಲಿ ವಿಶ್ರಾಂತಿಯಲ್ಲಿರುವಂತಹ darshan ಇವತ್ತು ಬೆನ್ನು ನೋವಿನ ಒಂದು ಹಿನ್ನೆಲೆಯಲ್ಲಿ ಆಸ್ಪತ್ರೆಗೆ ಭೇಟಿಯನ್ನು ನೀಡಿದ್ರು. ಆಸ್ಪತ್ರೆಗೆ ಭೇಟಿಯನ್ನು ನೀಡುವ ಮುಖಾಂತರ ಅಲ್ಲಿ ವೈದ್ಯರನ್ನ ಸಂಪರ್ಕಿಸಿ ಅಲ್ಲಿ ಒಂದ್ ಸ್ವಲ್ಪ ಏನು ಆ ತಪಾಸಣೆಯನ್ನ ತೆಗೆದುಕೊಂಡಂತದ್ದಿರಬಹುದು, ಜೊತೆಗೆ ಎಕ್ಸ್ರೇಯನ್ನು ಕೂಡ ಮಾಡಿ ತೆರಳಿಸಿದ್ದ ತೆರಳಿದ್ದಾರೆ. ಏನು ಪ್ರಮುಖವಾಗಿ ಅಲ್ಲಿ ವೈದ್ಯರು ಕೂಡ ಏನು darshan ಅವರು ಹೆಚ್ಚು ಓಡಾಟವನ್ನು ಮಾಡಬಾರದು, ಜೊತೆಗೆ ಹೆಚ್ಚು ಹೊತ್ತು ನಿಲ್ತಕ್ಕಂಥದ್ದಿರಬಹುದು, ಬೆನ್ನಿಗೆ ಬೆನ್ನಿಗೆ ಹೆಚ್ಚಿನ ಪ್ರೆಷರ್ ಬೀಳುವಂತಹ ರೀತಿಯಲ್ಲಿ ಇಲ್ಲದ ರೀತಿಯಲ್ಲಿ ವಿಶ್ರಾಂತಿಯನ್ನು ತೆಗೆದುಕೊಳ್ಬೇಕು ಅಂತ ಹೇಳಿ ಒಂದಷ್ಟು ಔಷಧೋಪಚಾರವನ್ನು ಕೂಡ ಹೇಳಿರ್ತಕ್ಕಂಥದ್ದು. ಇನ್ನು ಪ್ರಮುಖವಾಗಿ ನಿನ್ನೆ ಕಾಮಾಕ್ಷಿ ಆಸ್ಪತ್ರೆಗೆ darshan ಬರ್ತಾರೆ ಅನ್ನೋ ಒಂದು ವದಂತಿ ಹರಡಿದಂತಹ ಸಂದರ್ಭದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಅವರ ಅಭಿಮಾನಿಗಳು ಆ ಕಾಮಾಕ್ಷಿ ಆಸ್ಪತ್ರೆಗೆ ಲಗ್ಗೆಯನ್ನು ಇಟ್ಟರು. ಆ ಒಂದು ಸಂದರ್ಭದಲ್ಲಿ ಅವರ ಭಾವಚಿತ್ರಗಳನ್ನು ಹಿಡಿದು ಜೈಕಾರ ಹಾಕಿದಂತಹ ಒಂದು ಘಟನೆ ಕೂಡ ನಡೆದಂತದ್ದು. ಆ ಸಂದರ್ಭದಲ್ಲಿ ಅಲ್ಲಿದ್ದಂತಹ ರೋಗಿಗಳಿರ್ಬೋದು, ಜೊತೆಗೆ ರೋಗಿಗೆ ರೋಗಿಗಳಿಗೆ ಸಂಬಂಧಪಟ್ಟಂತಹ ಅವರ ಜನರಿಗೆಲ್ಲೂ ಕೂಡ ಒಂದು ರೀತಿ ಕಿರಿಕಿರಿ ಉಂಟಾಗಿತ್ತು. ಆದ್ರೆ ಇವತ್ತು darshan ಅವರು ಕಾಮಾಕ್ಷಿ ಆಸ್ಪತ್ರೆಗೆ ಬರ್ತಾರೆ ಅಂತ ಅನ್ನೋ ಯಾವುದೇ ಮಾಹಿತಿ ಇರಲಿಲ್ಲ. ಅವರು ಆ ಏನು ವೈದ್ಯರನ್ನ ಸಂಪರ್ಕಿಸುವ ಮುಖಾಂತರ ತಕ್ಷಣವಾಗಿ ಬರ್ತಕ್ಕಂಥ ಒಂದು ಕೆಲಸವನ್ನು ಏನ್ ಮಾಡಿದ್ರು. ಆ ಸಂದರ್ಭದಲ್ಲಿ ಹೆಚ್ಚಿನ ಅಭಿಮಾನಿಗಳು ಇರ್ಲಿಲ್ಲ. ಹೀಗಾಗಿ ಅವರು ಸರಾಗವಾಗಿ ಬಂದು ಹೋಗ್ಲಿಕ್ಕೆ ಸಾಧ್ಯ ಇತ್ತು. ಆದ್ರೆ darshan ಬರ್ತಾ ಬಂದ ತಕ್ಷಣ ಅಲ್ಲಿದ್ದಂತಹ ಒಂದಿಷ್ಟು ಜನ ತುಂಬಿಕೊಂಡಂತದ್ದಿರ್ಬೋದು, ಜೊತೆಗೆ ಅಭಿಮಾನಿಗಳು ಬಂದಂತದ್ದಿರ್ಬೋದು, darshan ಅವ್ರು ಬಂದ ಒಂದು ಮಾಹಿತಿ ಇದ್ದಂತ ಒಂದು ಹಿನ್ನೆಲೆಯಲ್ಲಿ ಅವಾಗ ಅವ್ರನ್ನ ನೋಡ್ಲಿಕ್ಕೆ ಮುಗಿಬಿದ್ದಂತಹ ಒಂದು ಸಂದರ್ಭಗಳು ಕೂಡ ಎದುರಾಗಿದ್ವು. ಆದ್ರೆ ಈಗ ಹದಿನೈದು ನಿಮಿಷಗಳ ಕಾಲ ಆ ಒಂದು ವೈದ್ಯರನ್ನ ಭೇಟಿ ಮಾಡಿ ಅವರಿಂದ ಒಂದಷ್ಟು ಸಲಹೆಗಳನ್ನು ತೆಗೆದುಕೊಳ್ಳೋದ್ರ ಜೊತೆಗೆ ಎಕ್ಸ್ರೇಯನ್ನ ಮಾಡಿಸಿ ತೆರಳಿರುವಂತಹ darshan ಅವರಿಗೆ ಮತ್ತೆ ಆಸ್ಪತ್ರೆಗೆ ಏನು ನೋವು ಕಾಣಿಸಿಕೊಂಡ ತಕ್ಷಣ ಆಸ್ಪತ್ರೆಗೆ ಬರುವಂತೆ ಅವರು ಸೂಚನೆ ಸೂಚನೆಯನ್ನು ಕೂಡ ಕೊಡ್ತಕ್ಕಂಥ ಒಂದು ಕೆಲಸವನ್ನ ಮಾಡಲಾಗಿದೆ. ಪ್ರಮುಖವಾಗಿ ಕಳೆದ ಇಪ್ಪತ್ತನೇ ತಾರೀಕಿನಿಂದಲೂ ಕೂಡ ಮೈಸೂರಿನ ಅವರ ಪುತ್ರನ ಹೆಸರಿನಲ್ಲಿರುವಂತಹ ಟಿ ನರಸೀಪುರ ರಸ್ತೆಯಲ್ಲಿರುವಂತಹ ವಿನಿಶ್ ಫಾರ್ಮ್ ಏನಿದೆ ಆ ಒಂದು ಫಾರ್ಮ್ ಹೌಸ್ ನಲ್ಲೇ darshan ವಿಶ್ರಾಂತಿಯನ್ನ ತೆಗೆದುಕೊಳ್ತಾ ಇದ್ದಾರೆ. ನಿನ್ನೆ ಚಾಮುಂಡಿ ಬೆಟ್ಟಕ್ಕೆ ಅವರ ಕುಟುಂಬಸ್ಥರೆಲ್ಲರೂ ಕೂಡ ತಮ್ಮ ಹರಕೆಯನ್ನ ತೀರಿಸಲಿಕ್ಕೆ, ಅಂದ್ರೆ ಈ ಒಂದು ಕೊಲೆ ಪ್ರಕರಣ ಇರಬಹುದು, ಜೊತೆಗೆ ಆರೋಗ್ಯದಲ್ಲಿ ಆಗಿರ್ತಕ್ಕಂಥ ವ್ಯತ್ಯಯ ಇರಬಹುದು, ಇದೆಲ್ಲದರಿಂದಲೂ ಕೂಡ ಆ ಒಂದು ಸಂಕಷ್ಟದಿಂದ ಪಾರಾಗಬೇಕು ಅಂತ ಹೇಳಿ darshan ಅವರ ಪತ್ನಿಯವರು vijayalakshmi ಅವರು ಏನು ಮೈಸೂರಿನ ಚಾಮುಂಡೇಶ್ವರಿ ದೇವಿಗೆ ಹರಕೆಯನ್ನ ಹೊತ್ತಿದ್ರು. ಆ ಒಂದು ಹರಕೆಯನ್ನ ತೀರಿಸುವಂತದ್ದು ಜೊತೆಗೆ ವಿಶೇಷವಾದಂತಹ ಪೂಜೆಯನ್ನ ಸಲ್ಲಿಸಲಿಕ್ಕೆ ಅವರ ಏನು darshan ಅವರನ್ನು ಹೊರತುಪಡಿಸಿದಂತೆ ಅವರ ಕುಟುಂಬಸ್ಥರೆಲ್ಲರೂ ಕೂಡ ನಿನ್ನೆ ದೇವಸ್ಥಾನಕ್ಕೆ ಬಂದಿದ್ರು. ಆ ಒಂದು ಸಂದರ್ಭದಲ್ಲೂ ಕೂಡ darshan ಅವರು ಬಂದಿರಲಿಲ್ಲ, ಒಂದು ರೀತಿ ವಿಶ್ರಾಂತಿಯನ್ನ ಪಡೆದುಕೊಳ್ತಾ ಇದ್ರು. ಇವತ್ತು ಬೆನ್ನು ನೋವು ಇದ್ದಂತಹ ಒಂದು ಹಿನ್ನೆಲೆಯಲ್ಲಿ ಅವರು ಆಸ್ಪತ್ರೆಗೆ ಬಂದಂತದ್ದು. ಆಸ್ಪತ್ರೆಯಲ್ಲಿ ಏನು ವೈದ್ಯರು ಸೂಚನೆ ಮಾಡಿರ ಮಾಡುವಂತಹ ರೀತಿಯಲ್ಲಿ ಮಾಡಿರುವಂತಹ ರೀತಿಯಲ್ಲಿ ಈಗ ವಿಸಿಟ್ ಅನ್ನು ಮಾಡಿರುವಂತಹ darshan ಮತ್ತೆ ಆಸ್ಪತ್ರೆಗೆ ದಾಖಲಾಗುವಂತಹ ಸಾಧ್ಯತೆಗಳು ಕೂಡ ಇರತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಅವರು ಆಸ್ಪತ್ರೆಗೆ ಬಂದಂತಹ ಸಂದರ್ಭದಲ್ಲಿ ಕುಂಟುತ್ತಾ ಬಂದಿರತಕ್ಕಂಥದ್ದು. ಯಾಕೆಂದ್ರೆ ಈಗಾಗಲೇ ಏನು ಕಳೆದ ಇಪ್ಪತ್ತನೇ ತಾರೀಕಿನಿಂದಲೂ ಕೂಡ ವಿಶ್ರಾಂತಿಯಲ್ಲಿರುವಂತಹ ದರ್ಶನ್ಗೆ ಆ ಒಂದು ಬೆನ್ನು ನೋವು ಕಾಣಿಸಿಕೊಂಡಿರ್ತಕ್ಕಂಥದ್ದು ಇರ್ಬೋದು, ಜೊತೆಗೆ ಓಡಾಟವನ್ನು ಮಾಡ್ಲಿಕ್ಕೆ ಸಮಸ್ಯೆ ಆಗಿರುವಂತಹ ರೀತಿಯಲ್ಲೇ ಅವರು ಅವರ ಏನು ಪ್ರಮುಖವಾಗಿ ಹಿಂದೆಯೂ ಕೂಡ ಅಪಘಾತವಾದಂತಹ ಸಂದರ್ಭದಲ್ಲಿ ಆ ಮೂಳೆ ತಜ್ಞರನ್ನ ಅಂದ್ರೆ ಅಜಯ್ ಹೆಗ್ಡೆ ಅಂತ ಏನಿದ್ದಾರೆ ಅವರನ್ನ ಸಂಪರ್ಕ ಏನ್ ಮಾಡಿದ್ರು, ಅದೇ ರೀತಿಯಲ್ಲಿ ಅದೇ ಆ ವೈದ್ಯರನ್ನ ಈಗ ಸಂಪರ್ಕ ಮಾಡುವ ಮುಖಾಂತರ ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇರತಕ್ಕಂಥದ್ದು. ಹೆಚ್ಚಿನ ಚಿಕಿತ್ಸೆ ಅವಶ್ಯಕತೆ ಇದ್ದಂತಹ ಸಂದರ್ಭದಲ್ಲಿ ಮತ್ತೆ ಆಸ್ಪತ್ರೆಗೆ ದಾಖಲಾಗುವಂತಹ ಸಾಧ್ಯತೆಗಳು ಕೂಡ ಇರ್ತಕ್ಕಂಥದ್ದು ಈ ಒಂದು ಸಂದರ್ಭದಲ್ಲಿ Darshan.
Yes, thank you Puneeth.